ಪ್ರಾಣಾಯಾಮ ತರಬೇತಿ ಜಾಗಟಗೆರೆ ಕೊಟ್ಟೂರು ಶ್ರೀ ಮಂಜುನಾಥ್ ಗುರೂಜಿಯವರ ನೇತೃತ್ವದಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಏನು ನಡೀತಾ ಇತ್ತು, ಅದು ನಮಗೆ ಭಾಳ ಖುಷಿಯಾಯಿತು. ನನಗೆ Ananda yoga pranayama ತರಬೇತಿಗೆ ಹೋಗಲಿಕ್ಕೆ ನಮ್ಮ ಬುಡ್ಡಿ ಬಸವರಾಜ್ ಸರ್ ಫೋನ್ ಮಾಡಿ, ಇಲ್ಲಪ್ಪ ನೀನು ತರಗತಿಗೆ ಬರಬೇಕು, ಕ್ಲಾಸ್ಗೆ ಹೋಗ್ಬೇಕು, ನೀವೆಲ್ಲ ಯೂತ್ಸ್ ಅದೀರ, ನಾವೆಲ್ಲ ತಗೊಂಡೀವಿ ಅಂತಂದು ಹೇಳಿದರು. ಆನಂತರ ನಮ್ಮ ಎಮ್ ಆರ್ ಎಫ್ ಶೋರೂಮ್ನ ಮಹೇಶಣ್ಣನವರು ಕೂಡ ನಮಗೆ ಹೋಗ್ಬೇಕಂತ ಹೇಳಿದರು. ನಮಗೆ ಇಲ್ಲಿ ಬಂದ ತಕ್ಷಣ ನನಗೆ ದೇವರಂದರೆ ಮೊದಲೇ ನಂಬ್ತಾ ಇರಲಿಲ್ಲ ನಾನು. ನಮ್ಮ ಮನೆಯವರೆಲ್ಲರೂ ಕೂಡ, ನನ್ನ ಹೆಸರು ನಾಗರಾಜ್ ಅಂತಂದೇಳಿ, ನಾವು ಮೋರ್ಗೇರಿಯಿಂದ ಬಂದಿದ್ದೀನಿ, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ನನಗೆ ನಮ್ಮ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ರು, ನಾವೆಲ್ಲ ಸ್ವಲ್ಪ ಹಳ್ಳಿ ಕಡೆಯವರು, ಸ್ವಲ್ಪ ಶಾಲಾ ಕಾಲೇಜ್ಗೆ ಹೋಗ್ತಿದ್ವಿ. ದೇವರಂದರೆ ನಮ್ಗೆ ಆಗ್ತಿರಲಿಲ್ಲ. ಅವರೆಲ್ಲ ಇಲ್ಲ ನೀವು ಹಂಗಿರ್ಬೇಕು, ನೀವು ಸಂಸ್ಕೃತಿಯಿಂದ ಇರಬೇಕು ಅಂತ ಹೇಳ್ತಿದ್ರು. ನಾವೆಲ್ಲ ಕಾಲೇಜ್ಗೆ ಹೋಗ್ತಿದ್ವಲ್ಲ, ನಂಬ್ತಿದ್ದಿರಲ್ಲ. ಇಲ್ಲಿಗೆ ಬಂದ ತಕ್ಷಣ ಶ್ರದ್ಧೆ, ಭಕ್ತಿ, ನಂಬಿಕೆ, ಚಿಕ್ಕ ಮಕ್ಕಳ ಥರ ಇರ್ಬೇಕಂತ ಗುರೂಜಿ ಹೇಳ್ತಿದ್ರು. ಇದೇನಪ್ಪ ಒಳ್ಳೆ ಕತೆ ಆಯ್ತಲ್ಲ ನಮಗೆ. ನಾವು ನೋಡಿದರೆ ಆ ಯೋಗಾಸನ ಹೇಳ್ಕೊಡ್ತಾರಂತ ಹೇಳ್ ಹೇಳ್ಕೊಟ್ರು ನಮಗೆ. ಇಲ್ಲಿಗೆ ಬಂದ ತಕ್ಷಣ ಯೋಗಾಸನದ ಜೊತೆಗೆ ಜೀವನದಲ್ಲಿ ನಾವು ಯಾವ ರೀತಿ ಬದುಕಬೇಕು, ಜೀವನದಲ್ಲಿ ನಾವು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು, ನಮ್ಮನ್ನು ನೋಡಿ ಸಮಾಜ ಯಾವ ರೀತಿ ಬದಲಾವಣೆ ಆಗಬೇಕು ಎನ್ನುವಂಥದ್ದನ್ನು ಎಲ್ಲ ಒಂದು ಸಂಪ್ರದಾಯಗಳನ್ನು, ಹಾಗೆಯೇ ನಾವು ಯಾವ ರೀತಿ ಬದುಕಬೇಕಂತಂದೇಳಿ ನಮಗೆ ಯೋಗಾಸನದ ಮೂಲಕ ಮಂಜುನಾಥ್ ಗುರೂಜಿಯವರು ನಮಗೆ ತಿಳಿಸ್ಕೊಟ್ರು. ಅದ್ರ ಜೊತೆಗೆ ನಾನು ಬರುವಾಗ ತೂಕವನ್ನು ಮಾಡಿಸ್ಕೊಂಬಂದಿದ್ದೆ, ಎಂಬತ್ತು ಒಂದು ಕೆ ಜಿ ಇತ್ತು. ಆನಂತರ ನಿ ಇವತ್ತು ಬೆಳಗ್ಗೆ ಹೋಗಿ ತೂಕವನ್ನು ಚೆಕ್ ಮಾಡಿದೆ, ಎಪ್ಪತ್ತೆಂಟು ಕೆ ಜಿ ಆಗಿತ್ತು. ಮೂರು ಕೆ ಜಿ ತೂಕ ನನಗೆ ಇಳಿಕೆ ಆಗಿದೆ. ಆನಂತರ ಮೊಣಕಾಲು ನೋವುಗಳು ಬರ್ತಿದ್ವು, ನಾವು ಗಾಡಿ ಮೇಲೆ ಅಡ್ಡಾಡೋದ್ರಿಂದ ಮೊಣಕಾಲು ನೋವು ಬರ್ತಿತ್ತು, ಸೊಂಟ ನೋವು ಬರ್ತಿತ್ತು. ಡಾಕ್ಟ್ರೆಲ್ಲ ಹೇಳ್ತಿದ್ರು, ಸರ್ ಏನು ಸರ್ ಹಿಂಗೆಲ್ಲ ತೋರ್ಸೋಕೆ ಹೋಗ್ತಾ ಹೋದಾಗ ಹೇಳ್ತಿದ್ರು, ಏ ಇಲ್ಲಪ್ಪ ನೀವು ಗಾಡಿ ಮೇಲೆ ಅಡ್ಡಾಡಬಾರ್ದು, ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತಿದ್ರು, ಗುಳಿಗೆ ಕೊಡ್ತಿದ್ರು. ಈಗ ನಾನು ಹತ್ತು ದಿನ ಆಯಿತು, ಗುರೂಜಿ ಹೆಂಗೆ ಹೇಳಿದ್ರು ಹಂಗೆ ನಡ್ಕೊಂಡಿದ್ದೀನಿ. ನನಗೆ ಈಗಲೂ ಕೂಡ ನಾವು ಎಷ್ಟೇ ಕೆಲಸ ಮಾಡಿದರೂ ದಣಿವಾಗ್ತಾ ಇಲ್ಲ, ಮೈಂಡ್ ಫ್ರೆಶ್ ಆಗಿದೆ, ಸೊಂಟ ನೋವಿಲ್ಲ, ಮೊಣಕಾಲು ನೋವಿಲ್ಲ. ಹಾಗಾಗಿ ಗುರೂಜಿಯವರಿಗೆ ನಾನು ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ.